ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ದುರ್ವಾದಿಧ್ಯಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಸುಷಮೀಂದ್ರ ಕರಾಬ್ಜೋತ್ತಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದಿನ ದಿನ ಇತಿಹಾಸದಲ್ಲಿ ಮರೆಯದೇ ಇರತಕ್ಕಂತಹ ಒಂದು ದಿನ. ಯಾಕೆ ಹೇಳಿದ್ರೆ, ಈಗಾಗಲೇ ಪೂರ್ವೋಪನ್ಯಾಸಕರು ಹೇಳಿದರು, ಸೂಪರ್ ಮೂನ್ ಇವತ್ತು ಬಾನಿನಲ್ಲಿ ಕಂಡಿದ್ದಾನೆ ಅಂತ. ಅಷ್ಟು ಮಾತ್ರವಲ್ಲ, ಮಾಧ್ವ ಪ್ರಪಂಚದ ಹೃದಯಾಕಾಶದಲ್ಲಿ ಒಂದು ಚಂದ್ರ ಅಲ್ಲ, ಮೂರು ಚಂದ್ರಗಳು ಇಲ್ಲಿ ಕಾಣ್ತಾ ಇದ್ದಾರೆ. ಜೊತೆಗೆ ಇವತ್ತಿನ ದಿನವನ್ನ ನೆನಪಿಟ್ಟುಕೊಳ್ಳುವಂತಹದ್ದು ಬಹಳ ಸುಲಭವಾದಂತಹದ್ದು. ಮೂರು ಒಂದು ಇಪ್ಪತ್ತಾರು ಅನ್ನುವಂತಹದ್ದು. ಅಂದ್ರೆ ಇವತ್ತು ಮೂರು ಅಂತಂದ್ರೆ ಮೂರನೇ ತಾರೀಕು ಆಂಗ್ಲ ದಿನಾಂಕ, ಇನ್ನೊಂದು ಒಂದು ಅಂತಂದ್ರೆ ಇವತ್ತು ಆಂಗ್ಲ ಕ್ಯಾಲೆಂಡರ್ನಲ್ಲಿ ಜನವರಿ ಒಂದನೇ ಮಾಸ ಇಪ್ಪತ್ತಾರು. ಇಂತಹ ದಿನವನ್ನ ನಾವು ಯಾವತ್ತೂ ಕೂಡ ನೆನಪಿಟ್ಟುಕೊಳ್ಳುವಂತಹ ದಿನ. ಈ ದಿನದಲ್ಲಿ ಏನು ಏನ್ ನೆನಪಿಟ್ಕೊಳ್ತೇವೆ ಅಂತಂದ್ರೆ ಮೂರು ಒಂದಾದಂತಹ ದಿನ ಇದು. ಒಂದು ಉತ್ತರಾದಿ ಮಠ, ಒಂದು ರಾಘವೇಂದ್ರ ಸ್ವಾಮಿಗಳವರ ಮಠ, ಒಂದು ನಮ್ಮ ಕೂಡ್ಲಿ ಆರ್ಯ ಅಕ್ಷೋಭ್ಯ ಮಠ ಒಂದಾದ ದಿನ. ಇದನ್ನ ಎಲ್ಲ ಮಾಧ್ವ ಬಂಧುಗಳು ನೆನಪಿಟ್ಟುಕೊಳ್ಳುವಂತಹ ಒಂದು ದಿನವಾಗಿದೆ. ಇನ್ನ ಬಹು ದಶಕಗಳ ಈ ಎರಡೂ ಮಠಗಳಲ್ಲಿ ಇದ್ದಂತಹ ಮೇಲ್ನೋಟಕ್ಕೆ ಇದ್ದಂತಹ ಏನು ವಿವಾದಗಳಿತ್ತು, ಅದನ್ನೆಲ್ಲ ಕುಳಿತುಕೊಂಡು ಸಮಾಜದ ಹಿತದೃಷ್ಟಿಯಿಂದ ಅತ್ಯಂತ ಜವಾಬ್ದಾರಿಯುತವಾಗಿ ಇದನ್ನ ಪರಿಹಾರ ಮಾಡಿಕೊಂಡು ಒಂದು ರಾಜಿ ಸೂತ್ರವನ್ನ ಕಂಡುಹಿಡಿದುಕೊಂಡು ಸಮಾಜಕ್ಕೆ ಉತ್ತರ ಉತ್ತಮವಾದಂತಹ ಒಂದು ಸಂದೇಶವನ್ನು ಇಂದು ನಾವು ರವಾನಿಸಬೇಕು ಅಂತ ಹರಿಗುರುಗಳ ಪ್ರೇರಣಾನುಸಾರವಾಗಿ ಸಂಕಲ್ಪಿಸಿ ಆ ನಿಟ್ಟಿನಲ್ಲಿ ಹೆಜ್ಜೆಯನ್ನಿಟ್ಟು ಅದನ್ನು ನಾವು ಸಾಧಿಸಿದ್ದೇವೆ. ಹೆಜ್ಜೆ ಇಟ್ಟಿದ್ದೇವಲ್ಲ, ಸಾಧಿಸಿದ್ದೇವೆ ಎಂಬುದನ್ನು ಕೂಡ ಸಭಾಮುಖವಾಗಿ ತಿಳಿಸಿ ತಿಳಿಸಲು ಬಹಳ ಸಂತೋಷವಾಗ್ತಾ ಇದೆ. ಇನ್ನ ಈಗಾಗಲೇ ಸ್ವಾಮಿಗಳು ತಿಳಿಸಿದಂತೆ ಈ ಉಭಯ ಮಠಗಳಲ್ಲಿ ಬಾಂಧವ್ಯ ಅನ್ನುವಂಥದ್ದು ಯಾವುದೋ ಒಂದು ನಿಮಿತ್ತದಿಂದ ಯಾವುದೋ ಒಂದು ಕಾಲದಲ್ಲಿ ಮಾತ್ರ ಆದದ್ದಲ್ಲ, ಕಾಲ ಕಾಲದಲ್ಲಿಯೂ ಕೂಡ ನಡೆದುಕೊಂಡು ಬಂದಂತಹ ಒಂದು ಸನ್ನಿವೇಶ. ಈ ಸನ್ನಿವೇಶವನ್ನು ನಾವು ನೋಡಿದಾಗ ನ್ಯಾಯಸುಧಾದಿ ಗ್ರಂಥಗಳಿಗೆ ಏನೆಲ್ಲ ಇವತ್ತು ಉಪಲಬ್ಧವಾದ ಟಿಪ್ಪಣಿಗಳಿದ್ದಾವೆ, ಅದು ಯಾವುದೇ ಮಠದ್ದಾಗಲಿ, ಅದನ್ನೆಲ್ಲವನ್ನು ಮೊದಲು ಆರು ಟಿಪ್ಪಣಿಗಳ ಸಮೇತವಾಗಿ ಮುದ್ರಣ ಮಾಡಿ ಓದುಗರಿಗೆ ಕೈ ಸೇರಿಸಿದಂತಹ ಒಂದು ವಿಶೇಷ ಮಹತ್ತರವಾದ ಕೆಲಸವನ್ನು ಮಾಡಿದವರು ಶ್ರೀ ಸತ್ಯಪ್ರಮೋದ ತೀರ್ಥರು. ಆ ನಂತರದಲ್ಲಿ ಇಪ್ಪತ್ತೈದು ವ್ಯಾಖ್ಯಾನಗಳ ಸಮೇತವಾಗಿ ಮುದ್ರಣ ಮಾಡಿರತಕ್ಕಂತಹ ಒಂದು ವಿಶೇಷ ಕಾರ್ಯ ಅದು ನಮ್ಮ ಪರಮ ಗುರುಗಳ, ನಮ್ಮ ಗುರುಗಳ, ನಮ್ಮ ಕಾಲದಲ್ಲಿ ನಮ್ಮ ಮಠದಲ್ಲಿ ನಡೆದಂತಹ ಒಂದು ಕಾರ್ಯವಾಗಿದೆ. ಅದರಲ್ಲಿ ಶ್ರೀ ಸತ್ಯಪ್ರಮೋದ ತೀರ್ಥರು ದೇಶದ ಉದ್ದಗಲಕ್ಕೂ ಕೂಡ ಸಂಚಾರ ಮಾಡಿ ಗ್ರಂಥಗಳ ಸಂರಕ್ಷಣೆ ಸಂಗ್ರಹಣವನ್ನು ಮಾಡಿದ್ದು ದಶದಶಕಗಳ ಹಿಂದೆ ನಾವೆಲ್ಲ ಕೇಳಿದ್ದೇವೆ. ಆದರೆ ಅದು ನಮ್ಮ ಮಠದಿಂದಲೇ ಪ್ರಕಾಶನ ಆಗಬೇಕು ಅಂತ ಏನೋ ಗೊತ್ತಿಲ್ಲ, ಕೆಲವು ಟಿಪ್ಪಣಿಗಳನ್ನ ಅವರು ಮುದ್ರಣ ಮಾಡದೆ ಬಿಟ್ಟಿದ್ರು. ಉದಾಹರಣೆಗೆ ವಾಕ್ಯಾರ್ಥ ಚಂದ್ರಿಕಾಕ್ಕೆ ಸಂಬಂಧಪಟ್ಟಂತಹದ್ದು ವಾಕ್ಯಾರ್ಥ ರತ್ನಮಾಲಾ ಅಂತ, ಇನ್ನೊಂದು ಗಲಗಲಿಯಾಚಾರ್ಯರ ನ್ಯಾಯಸುಧಾ ಟಿಪ್ಪಣಿ, ಆನಂದ ವ್ಯಾಖ್ಯಾನ. ಹೀಗೆ ಉತ್ತರಾದಿ ಮಠದ ಪರಂಪರೆಯಲ್ಲಿ ವಿದ್ವಾಂಸರಾಗ್ಬೋದು ಅಥವಾ ಪೀಠಾಧಿಪತಿಗಳಾಗ್ಬೋದು, ಮತ್ತೆ ಏರಿಯಾಚಾರ್ಯರ ವ್ಯಾಖ್ಯಾನ, ಮತ್ತೆ ಇನ್ನು ಬೇರೆ ಬೇರೆ ವ್ಯಾಖ್ಯಾನಗಳು. ಸರಿ, ಉದೀಂದ್ರ ತೀರ್ಥರಿಗೆ ವಿಶೇಷವಾದ ಬಾಂಧವ್ಯವನ್ನು ಹೊಂದಿ ಕುಂಭಕೋಣದಲ್ಲಿ ಶ್ರೀ ಸುಧೀಂದ್ರ ತೀರ್ಥರಿದ್ದಾಗ ಅಲ್ಲಿಗೆ ಅವರು ತೆರಳಿ ಆ ಬಾಂಧವ್ಯವನ್ನು ಪ್ರದರ್ಶಿಸಿ ವಿಶೇಷವಾದ ಅಭಿಮಾನವನ್ನು ತೋರಿಸಿರ್ತಕ್ಕಂಥದ್ದು ವಿದ್ಯಾಧೀಶ ವಿಜಯದಲ್ಲಿ ನಾವು ಕಾಣಬಹುದಾಗಿದೆ. ಹೀಗೆ ಈ ಶತ ಶತ ಶತಮಾನಗಳಿಂದ ಈ ಬಾಂಧವ್ಯ ಅನ್ನುವಂಥದ್ದೇನಿದೆ ಇದು ಚರಿತ್ರೆಯಲ್ಲಿಯೂ ಉಲ್ಲೇಖಗೊಂಡಿದೆ. ಇವತ್ತು ನಾವು ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರು ಸುಧಾ ಭಾಗವತಾದಿ ಟಿಪ್ಪಣಿಕಾರರು, ಅವರ ಪೂರ್ವಾಶ್ರಮದ ತಂದೆ ತಾಯಿಗಳು ಶ್ರೀ ರಾಮಾಚಾರ್ಯರ ದಂಪತಿಗಳು ಮಂತ್ರಾಲಯದಲ್ಲಿ ಬಂದು ರಾಯರ ಸೇವೆಯನ್ನು ಮಾಡಿ ಅಲ್ಲಿ ವಿಶೇಷವಾಗಿ ಸತ್ಸಂತಾನವನ್ನು ಪಡೆದರು ಅಂತ ಸತ್ಯಧರ್ಮ ಸ್ವಾಮಿಗಳ ಚರಿತ್ರೆಯಲ್ಲಿ ನಾವು ಕಾಣ್ತೇವೆ. ಅಷ್ಟು ಮಾತ್ರವಲ್ಲ, ಶ್ರೀ ಸತ್ಯಧರ್ಮ ಸ್ವಾಮಿಗಳು ಪೂರ್ವಾಶ್ರಮದಲ್ಲಿ ಮಂತ್ರಾಲಯಕ್ಕೆ ಬಂದು ಅಲ್ಲಿ ರಾಯರ ದರ್ಶನವನ್ನು ಪಡೆದು ನಂತರದಲ್ಲಿ ಉತ್ತರಾದಿ ಮಠದ ಪೀಠಾಧಿಪತಿಗಳಾದರು ಎಂಬುವಂತಹ ಇತಿಹಾಸವನ್ನು ಕೂಡ ಅವರ ಚರಿತ್ರೆಗಳಲ್ಲಿ ಅನೇಕ ಪುಸ್ತಕಗಳಲ್ಲಿ ನಾವು ಕಾಣ್ತೇವೆ. ಇದು ಏನನ್ನು ತೋರಿಸ್ತದೆ ಅಂತಂದ್ರೆ, ಉಭಯ ಮಠಗಳಲ್ಲಿ ಪಾರಮಾರ್ಥಿಕವಾದಂತಹ ಭಿನ್ನಾಭಿಪ್ರಾಯಗಳು ಇರಲಿಲ್ಲ. ಯಾವುದೋ ಲೌಕಿಕವಾಗಿ ಕೆಲವು ಸಣ್ಣ ಪುಟ್ಟವಾದ ವಿಚಾರಗಳಿಂದ ಭಿನ್ನಾಭಿಪ್ರಾಯಗಳಿದ್ದೇ ಹೊರತು ಪಾರಮಾರ್ಥಿಕವಾದ ಭಿನ್ನಾಭಿಪ್ರಾಯಗಳು ಇರಲಿಲ್ಲ ಎಂಬುದು ಈ ಇತಿಹಾಸ ಪುಟಗಳನ್ನು ನೋಡಿದಾಗ ನಮಗೆ ಕಾಣುತ್ತೆ. ಅಂತಹದ್ದು ನಂತರದಲ್ಲಿ ಬಂದಾಗ ಶ್ರೀ ಸತ್ಯಪ್ರಮೋದ ತೀರ್ಥರು, ನಮ್ಮ ಪರಂಪರೆಯ ಶ್ರೀ ಸುಯಮೀಂದ್ರ ತೀರ್ಥ ಶ್ರೀಪಾದಂಗಳವರು, ಶ್ರೀ ಸುಜೀಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ಸಮಾವೇಶಗಳಾದದ್ದು. ಶ್ರೀ ಸುಜೀಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ನಾಲ್ಕಾರು ಬಾರಿ ಒಂದು ಮಂತ್ರಾಲಯದ ಹತ್ರ ಪಾಂಡವಗಲ್ಲಂತ, ಮತ್ತೆ ಆದವಾನಿಯಲ್ಲಿ, ಬೆಂಗಳೂರಿನಲ್ಲಿ, ಹೀಗೆ ಅನೇಕ ಬಾರಿ ಅವರ ಸಮಾಗಮಗಳು ಆದದ್ದು ಎಲ್ಲ ಹಿರಿಯರಿಗೆ ಗೊತ್ತಿದೆ. ಇಂತಹ ಒಂದು ಬಾಂಧವ್ಯ, ಹಾಸು ಹೊಕ್ಕಾಗಿ ನಡೆದುಕೊಂಡು ಬಂದಂತಹ ಬಾಂಧವ್ಯ ಯಾವುದೋ ಒಂದು ನಿಮಿತ್ತವಾಗಿ ಸ್ವಲ್ಪ ಅದು ಆಚೀಚೆ ಆಗಿದ್ರೆ ಅದನ್ನೆಲ್ಲವನ್ನು ಕೂಡ ಮತ್ತೆ ಸರಿ ಮಾಡಿ ಈ ಬಾಂಧವ್ಯ ನಿರಂತರವಾಗಿ ನಡೆದುಕೊಂಡು ಹೋಗಬೇಕು ಅನ್ನುವಂತಹ ಒಂದು ಹರಿಗುರುಗಳ ಅನುಗ್ರಹ ಸಂಕಲ್ಪದಿಂದ ನಾವು ಉಭಯರು ಕೂಡ ಕುಳಿತುಕೊಂಡು ಇದನ್ನ ಚರ್ಚೆ ಮಾಡಿ ಈ ಈ ಸಂದರ್ಭದಲ್ಲಿ ಹೇಳಬೇಕು ಅಂತಂದ್ರೆ ಶ್ರೀ ಸತ್ಯಪ್ರಮೋದ ತೀರ್ಥರು, ಶ್ರೀ ಸುಜೀಂದ್ರ ತೀರ್ಥ ಶ್ರೀಪಾದಂಗಳವರು ಸಹಾಧ್ಯಾಯಿಗಳಾಗಿದ್ದವರು. ಅವರಿಗೆ ಅವರಿಗೆ ತುಂಬಾ ಬಾಂಧವ್ಯ ಇತ್ತು. ಜೊತೆಯಲ್ಲಿ ಆ ಮಠದಲ್ಲಿಯೂ ಈ ಮಠದಲ್ಲಿ ಇರುವಂತಹ ಕೆಲವು ಸನ್ನಿವೇಶಗಳನ್ನು ನೋಡಿದಾಗ ಶ್ರೀ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಈಗಿನ ಶ್ರೀಪಾದಂಗಳವರ ಪೂರ್ವಾಶ್ರಮದ ತಾತಂದಿರು, ಪೀಠ ಪರಂಪರೆಯ ಗುರುಗಳು. ಶ್ರೀ ಸುಜೀಂದ್ರ ತೀರ್ಥ ಶ್ರೀಪಾದಂಗಳವರು ನಮ್ಮ ಪೂರ್ವಾಶ್ರಮದ ತಾತಂದಿರು, ನಮ್ಮ ಪೀಠ ಪರಂಪರೆಯ ಪರಮೇಷ್ಠಿ ಗುರುಗಳು. ಇದು ಅಲ್ಲಿಯ ಎರಡು ಬಾಂಧವ್ಯ. ಇನ್ನು ಇವತ್ತು ಇಡೀ ಮಾಧ್ವ ಮಠಗಳಲ್ಲಿ ಅಥವಾ ಇಡೀ ನಮ್ಮ ಬ್ರಾಹ್ಮಣ ಮಠಗಳಲ್ಲಿ ಎಲ್ಲಿಯೂ ಕೂಡ ನೋಡ್ಲಿಕ್ಕೆ ಸಿಗದೇ ಇರತಕ್ಕಂತ ಒಂದು ಸನ್ನಿವೇಶ ಅಂತಂದ್ರೆ ಶ್ರೀ ಒಂದು ನಮ್ಮ ತಾತಂದಿರು ಸ್ವಾಮಿಗಳಾಗಿದ್ದಾರೆ, ಸತ್ಯಪ್ರಮೋದರು ನಮ್ಮ ಉತ್ತರಾದಿ ಮಠದ ಸ್ವಾಮಿಗಳು ತಾತಂದಿರು ಸ್ವಾಮಿಗಳಾಗಿದ್ದಾರೆ, ಮತ್ತೆ ಅವರು ಸ್ವಾಮಿಗಳಾಗಿದ್ದಾರೆ, ನಾವಾಗಿದ್ದೇವೆ. ಮತ್ತೆ ನಮ್ಮ ತಂದೆ ಮತ್ತು ಉತ್ತರಾಚಾರ್ಯರು ಶ್ರೀಪಾದ ಪುತ್ರರು ಹೌದು, ಶ್ರೀಪಾದ ಪಿತೃಗಳು ಹೌದು ಅಂತ ಒಂದು ಸನ್ನಿವೇಶ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು.
ಒಳಿತೇ ಆಗಿತು ಅಂತ ದಾಸರ ಪದ. ಆದದ್ದೆಲ್ಲ ಒಳಿತೇ ಆಗಿತು ಅಂತ ಪುರಂದರದಾಸರು ಐನೂರು ವರ್ಷಗಳ ಕೆಳಗೆ ಈ ಒಂದು ಮಾತನ್ನು ಆಡಿ ಹೋಗಿದ್ದಾರೆ. ಈಗ ಈ ಮಾತನ್ನು ನೋಡಿದ ಇಂತಹ ಸಮಾರಂಭ ಅಲ್ಲಿ ಆದದ್ದು ಇಲ್ಲಿ ಆದದ್ದು ಬಹುಶಃ ಎರಡು ಸಮಾಗಿದ್ದು ಬಿಟ್ಟರೆ ಎಂದೂ ಆಗ್ತಿರ್ಲಿಲ್ಲ, ಸಮಾರಂಭ ನೋಡಿ ಸಿಗ್ತಿರ್ಲೇ ಇಲ್ಲ. ಇವತ್ತಿನ ಅಲ್ಲಿ ಸೇರಿದಂತಹ ಜನಸಮೂಹ, ಇಲ್ಲಿ ಜನಸಮೂಹ ಇಂತಹ ಸಮಾರಂಭವನ್ನು ನೋಡಿ ಸಂತೋಷಪಟ್ಟದ್ದು ಈ ಹಿಂದೆ ಒಂದು ವೇಳೆ ಹಿಂಗೆ ಇದ್ದು ಬಿಟ್ಟರೆ ಇದು ಆಗ್ತಿರ್ಲಿಲ್ಲ. ಅದಕ್ಕೆ ಆದದ್ದೆಲ್ಲ ಒಳಿತೇ ಆಯಿತು.
ಅನ್ನುವಂಥ ಮಾತನ್ನು ಇವತ್ತಿಗೂ ನಾವು ಹೇಳಿ ಬರ್ತಾ ಇದ್ದೀವಿ. ಕೆಲವು ಘಟನೆಗಳು ಅಪರೂಪ ಆಗ್ಬಿಡ್ತಾವೆ ಮತ್ತು ಈ ಸಂಸಾರದ ಒಂದು ಲಕ್ಷಣನೇ ದುಃಖ ಸಂಭಿನ್ನ ಸುಖ. ಅದರಿಂದ ಇದು ಒಂದು ಕೂಡ ಘಟನೆ ಅಷ್ಟೇ. ಅದರಿಂದ ಇನ್ನು ಮುಂದೆ ಒಂದು ಸರ್ವಥ ಆ ದುಃಖ ಸಂಭಿನ್ನತೆ ಹೋಗಬೇಕು, ಹೋಗ್ ಬರಬಾರ್ದು, ಇನ್ನೊಮ್ಮೆ ದುಃಖ ಕೊಡಬಾರ್ದು. ಈ ಒಂದು ಸುಖ ಏನಿದೆಯೋ ಇದು ನಿರಂತರವಾಗಿ ಮುಂದುವರೆದು ಎಲ್ಲ ಸಮಾಜದ ಒಂದು ಸಂತೋಷಕ್ಕೆ, ಶ್ರೇಯಸ್ಸಿಗೆ ಕಾರಣವಾಗಲಿ. ಈಗ ಹೇಳಿದ ಪ್ರಕಾರ ಬ್ರಾಹ್ಮಣ ಸಮಾಜ ಅತ್ಯಂತ ಮೈನಾರಿಟಿ. ಎಷ್ಟು ದೇಶದಾಗ ಎರಡು ಪರ್ಸೆಂಟ್ ಅಂತ ಹೇಳಿದೆ ನಾವು, ಎರಡು ಪರ್ಸೆಂಟ್ ಇದ್ದೇವೆ ನಾವು. ನೂರ ನಲವತ್ತು ಕೋಟಿ ಭಾರತದ ಜನಸಂಖ್ಯೆ ಒಂದು ನೂರ ನಲವತ್ತು ಕೋಟಿ, ಎರಡು ಪರ್ಸೆಂಟ್ ಎಷ್ಟು ಆಯ್ತು ಅಂತ ಹೇಳಿದಾಗ ಮೂರು ಕೋಟಿ ಆತಷ್ಟೆ. ಮೂರು ಕೋಟಿ ಇಡೀ ಒಂದು ಉದ್ದಗಲ ಭಾರತ ಉದ್ದಗಲ ಕೂಡಿದಂಥದ್ದು. ಅದಕ್ಕೋಸ್ಕರವಾಗಿ ಆದ್ರೇನು ಮೂರು ಮೂರು ಎರಡು ಪರ್ಸೆಂಟ್ ಇದ್ರೂ ಕೂಡ ಬುದ್ಧಿವಂತರು ಇಲ್ಲೇ ಇದ್ದಾರೆ. ಅದೊಂದು ನಮ್ಮ ಒಂದು ದೊಡ್ಡ ಒಂದು ಭಾಗ್ಯ. ಅದಕ್ಕೋಸ್ಕರವಾಗಿ ಇಂತಹ ಬುದ್ಧಿವಂತರಾಗಿರತಕ್ಕಂತಹ ಬ್ರಾಹ್ಮಣರು ಸಮಾಜದಲ್ಲಿ ಇಂತಹ ಒಂದು ಐಕಮತ್ಯವನ್ನ ಹೊಂದುವಂಥವರಾಗಿ ಒಂದು ಬ್ರಾಹ್ಮಣ ಲಾಬಿ ಕ್ರಿಯೇಟ್ ಆಗಲಿ ಅಂತ ನಮ್ಮ ಅಭಿಪ್ರಾಯ. ಬ್ರಾಹ್ಮಣ ಲಾಬಿ ಇದೆ, ಬ್ರಾಹ್ಮಣರಲ್ಲಿ ಅದೊಂದು ನಮ್ಮ ದೊಡ್ಡ ಬೇಕಾದ್ರೆ ನೋಡ್ರಿ, ಎಲ್ಲ ಲಾಬಿ ಅದ, ನಮ್ಮ ಬ್ರಾಹ್ಮಣ ಲಾಬಿ ಇಲ್ಲ, ಎಲ್ಲ ಜೊತೆ ಗೊತ್ತದ. ಅದಕ್ಕೋಸ್ಕರವಾಗಿ ಆ ಬ್ರಾಹ್ಮಣ ಲಾಬಿ ಒಂದು ಕ್ರಿಯೆ ಬಂದು ನಿರ್ಮಾಣವಾಗಿ ಬ್ರಾಹ್ಮಣರಿಗೆ ಎಲ್ಲ ಕಡೆ ಕೂಡ ಅವಕಾಶ ಸಿಗುವಂತೆ ಆಗಲಿ, ಅದಕ್ಕೆ ಇದು ಒಂದು ಮೂಲವಾದಂತಹ ಒಂದು ನಾಂದಿ ಆಗಲಿ ಅನ್ನುವಂತಹ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಕೃಷ್ಣಾರ್ಪಣ.
ಮಾಡ್ತಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತ್ಪದಂ ವೇದ ಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರೇಯಃಪತಿಂ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಮಠತ್ರಯದ ಇತಿಹಾಸವನ್ನು ನೋಡಿದಾಗ ಇದೀಗ ನಮ್ಮ ಮಠದಲ್ಲಿ ಪ್ರಸ್ತಾವನೆ ಮಾಡಿದಂತೆ ಬಹಳ ಅನ್ಯೋನ್ಯವಾದ ಸಂಬಂಧ, ಜ್ಞಾನಿಗಳ ಬಗ್ಗೆ ಶ್ರದ್ಧೆ ಗೌರವಗಳಿದ್ದದ್ದನ್ನೆಲ್ಲ ನಾವು ಕಾಣ್ತೇವೆ. ಅವರೆಲ್ಲರ ಆಶೀರ್ವಾದ ಅನುಗ್ರಹದಿಂದಲೇ ಈ ಕಾರ್ಯ ನಡೆದಿದೆ ಅಂತ ಪುನಃ ಮತ್ತೊಮ್ಮೆ ನಾವು ಸ್ಮರಣೆ ಮಾಡ್ತೇವೆ.
ಆಕ್ಷೇಪಗಳನ್ನ ಮಾಡದಂತೆ, ಆಕ್ಷೇಪಗಳನ್ನ ಮಾಡುವವರಿಗೆ ಸಮರ್ಪಕವಾದ ಉತ್ತರವನ್ನು ಕೊಡುವಂತೆ ವಿಶೇಷವಾದಂತಹ ಒಂದು ಬಾಂಧವ್ಯ ನಮ್ಮ ಎಲ್ಲ ಮಾಧ್ವ ಮಠಗಳಲ್ಲಿ ನಡೆದು ಬಂದದ್ದು. ಅದು ಹಾಗೆ ಮುಂದುವರಿಯಬೇಕು. ಆ ಎಲ್ಲ ಮಹನೀಯರು ಮಾಡಿದ್ದರ ಒಂದು ವಿಶೇಷವಾದ ಮಾರ್ಗದರ್ಶನ, ಅವರ ಅನುಗ್ರಹ, ಅವರ ಪ್ರೇರಣೆಯಂತೆ ಈ ಕಾರ್ಯ ಇದು ಮುಂದುವರಿಯಬೇಕು. ಅದರಿಂದ ಈ ಬಾಂಧವ್ಯ ಬೆಳೆಯುತ್ತೆ. ಅಂತಹ ಒಂದು ಆ ಮಹನೀಯರ ಕಾರ್ಯವೇ ಇದಕ್ಕೆ ವಿಶೇಷವಾದ ಪ್ರಚೋದನೆಯನ್ನು ನೀಡಿದೆ ಅಂತ ನಾವು ಭಾವಿಸ್ತೇವೆ. ಎಲ್ಲರೂ ಇರಬೇಕು, ಒಗ್ಗಟ್ಟಿನಿಂದ ಇರಬೇಕು, ಯಾವುದೇ ತರಹದ ಸಮಸ್ಯೆಗಳು ಬರದೇ ಇರೋ ಹಾಗೆ ಎಲ್ಲ ನಡೆಯಬೇಕು. ಅವರು ಹೇಳಿದ ಸಮಸ್ಯೆಗಳು ಸುಳ್ಳೇನಲ್ಲ, ಅಲ್ಲಲ್ಲಿ ಆ ತರಹದ ಸಮಸ್ಯೆಗಳು ಇರಬಹುದು. ಆದರೆ ಜೊತೆಗೆ ಇನ್ನೊಂದನ್ನು ನಾವು ಪಾಸಿಟಿವ್ ಆಗಿ ಹೇಳ್ತೇವೆ, ಅವ್ರು ಹೇಳಿದ್ದು ಸುಳ್ಳು ಅಂತೇನಲ್ಲ, ಕೆಲವು ಕಡೆಗೆ ಸಮಸ್ಯೆ ಇರೋದು ನಿಜ. ಆದರೆ ಅಷ್ಟೇ ಸತ್ಯ, ಏನೂ ಸಮಸ್ಯೆ ಇಲ್ಲದಂತೆ ಎಲ್ಲ ಎಷ್ಟೋ ಇಲ್ಲೇ ಪ್ರತ್ಯಕ್ಷ ಸಾಕ್ಷಿಗಳು ಅನೇಕ ಕುಳಿತಿದ್ದಾರೆ. ಅವರೆಲ್ಲರ ಅತ್ತೆ ಮಾವಂದಿರೆಲ್ಲ ರಾಯರ ಮಠದವರು, ಹಳೆಯಂದ್ರೆಲ್ಲ ಉತ್ತರಾದಿ ಮಠದವರು, ಹೀಗೆ ಪರಸ್ಪರವಾಗಿ ಆ ತರಹದ ಭಾವನೆಗಳಿರುತ್ತದೆ. ಯಾರಾದರೂ ಮದುವೆ ಆಗಬೇಕು ಅಂತ ಕೇಳಿದ್ರೆ ಸುಬುಧೇಂದ್ರರು ಪ್ರಸಾದ ಕೊಡುವಾಗ ಹಣ್ಣು ಹಂಪಲದ ಜೊತೆಗೆ ಉತ್ತತ್ತಿ ಕೊಡ್ತಾರೆ, ಉತ್ತರಾದಿ ಮಠದ ಅತ್ತಿ ಇರಲಿ ಅಂತ. ಅವರು ಹೇಳ್ಕೊಳ್ಳೋದಿಲ್ಲ, ಸ್ಪಷ್ಟವಾಗಿ ಹೇಳಿದ್ರೆ ಮತ್ತೆ ಯಾರಾದ್ರೂ ಏನು ಅಂದಾರ ಅಂತ ಪ್ರಸಾದ ಕೊಡುವಾಗ ಉತ್ತತ್ತಿ ಕೊಡ್ತಾರೆ. ಹಾಗಾಗಿ ಆ ಬಾಂಧವ್ಯ ಇದ್ದೇ ಇದೆ. ಕೆಲವು ಕಡೆಗೆ ಸಮಸ್ಯೆ ಆದದ್ದು ಸರಿಯಾಗಿ ಎಲ್ಲರೂ ಕೂಡ ವಿಶೇಷವಾಗಿ ಒಗ್ಗಟ್ಟಿನಿಂದ ಇರಬೇಕು. ಆ ತರಹದ ಬಾಂಧವ್ಯ ಬೆಳೆಯಲಿ. ಅದಕ್ಕೆ ಸುಬುಧೇಂದ್ರ ತೀರ್ಥರ ಪರಿಪೂರ್ಣವಾದ ಒಂದು ಉತ್ಸಾಹ, ಅವರ ಸಹಕಾರ, ನಮ್ಮ ಸಹಕಾರ ಪರಸ್ಪರವಾಗಿದೆ. ಕೂಡಲಿ ಆರ್ಯ ಅಕ್ಷೋಭ್ಯ ತೀರ್ಥ ಮಠದ ಪೂರ್ಣವಾದಂತಹ ಬೆಂಬಲ, ಎಲ್ಲ ಮಾಧ್ಯಮ ಮಠಗಳ ಬೆಂಬಲವನ್ನು ತೆಗೆದುಕೊಂಡು ಎಲ್ಲರೂ ಒಟ್ಟಾಗಿ ಉತ್ತಮವಾದ ಕಾರ್ಯಗಳನ್ನ ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ ಎಂಬುದಾಗಿ ತಿಳಿಸಿದೆ. ಈ ಒಂದು ಆತ್ಮೀಯವಾದ ಸ್ವಾಗತವನ್ನು ಬಹಳ ಹಿಂದೊಮ್ಮೆ ಆಗಿತ್ತು ಸುಶಮೀಂದ್ರರ ಕಾಲದಲ್ಲಿ. ಪುನಃ ಈ ಮಠಕ್ಕೆ ಈ ಒಂದು ವಿಶೇಷವಾದ ಸ್ವಾಗತವನ್ನ ಅಭಿಮಾನದಿಂದ ಮಾಡಿದ ಸುಬುಧೇಂದ್ರರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತೇನೆ.